ವೀಕ್ಷಕರೇ, ಬದುಕು ನಿಮಗೆ ನಿಧಾನವಾಗಿ ಪಾಠ ಕಲಿಸುತ್ತೆ. ನೀವು ನಿಮ್ಮತನವನ್ನು ಅಡವಿಟ್ಟು ಯಾರನ್ನೂ ಪ್ರೀತಿಸೋಕೆ ಹೋಗಬಾರ್ದು. ಯಾಕಂದರೆ ಇಲ್ಲಿ ಯಾರಿಗ್ಯಾರು ಅನಿವಾರ್ಯ ಅಲ್ಲ. ಸ್ವಲ್ಪ ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಸ್ವಲ್ಪ ಜನ ಇಷ್ಟಪಟ್ಟಂತೆ ನಟಿಸ್ತಾರೆ, ಇನ್ನು ಸ್ವಲ್ಪ ಜನ ತಮ್ಮ ಅವಶ್ಯಕತೆಗಳಿಗಾಗಿ ನಿಮ್ಮನ್ನು ಬಳಸ್ಕೋತಾರೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ಜೀವನದಲ್ಲಿ ಕಷ್ಟಗಳು ಯಾಕೆ ಬರುತ್ತೆ ಅಂತ ನೋಡೋಣ. ಮೊದಲನೇ ಕಾರಣ ಏನಂದರೆ ಅತಿಯಾಗಿ ವಿಮರ್ಶೆ ಮಾಡೋದು. ನೀವು ನಿಮ್ಮಲ್ಲಿ ಹಾಗೂ ಇತರರಲ್ಲಿ ಇರೋ ದೋಷಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ತೀರಾ. ನಿಮ್ಮನ್ನು ನೀವು ಅತಿಯಾಗಿ ವಿಮರ್ಶೆಗೊಳಪಡಿಸ್ಕೋತೀರಾ. ಯಾಕಂದರೆ ನೀವು ಸುಧಾರಣೆಗಳ ಮೇಲೆ ನಂಬಿಕೆ ಇಟ್ಕೊಂಡಿರ್ತೀರ. ಪ್ರತಿನಿತ್ಯ ನಿಮ್ಮನ್ನು ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಹರಿಸ್ತೀರಾ. ಹಾಗೆ ನಿಮ್ಮ ಸುತ್ತ ಇರೋರ ಜೀವನದಲ್ಲೂ ಸುಧಾರಣೆಗಳನ್ನ ತರೋಕೆ ಬಯಸ್ತೀರಾ. ಇದು ಒಳ್ಳೆ ಗುಣನೇ, ತಪ್ಪೇನಿಲ್ಲ. ಆದರೆ ಕೇವಲ ದೋಷಗಳ ಬಗ್ಗೆ ಆಲೋಚನೆ ಮಾಡೋ ಬದಲು ನಿಮ್ಮಲ್ಲಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರಲ್ಲಿ ಇರೋ ಸಕಾರಾತ್ಮಕ ಗುಣ ಹಾಗೂ ಪ್ರತಿಭೆಗಳನ್ನು ಗುರುತಿಸಿ ಮೆಚ್ಚುಗೆ ವ್ಯಕ್ತಪಡಿಸೋದನ್ನು ಅಭ್ಯಾಸ ಮಾಡ್ಕೋಬೇಕು ನೀವು. ನಿಮ್ಮ ರಾಶಿಯಲ್ಲಿ ಶುಕ್ರ ನೀಚ ಆಗುತ್ತೆ. ನಿಮಗೆ ಯಾವುದೇ ವಿಷಯ ಹಾಗೂ ವ್ಯಕ್ತಿಯ ಒಳ್ಳೆ ಗುಣಗಳನ್ನು ಅಪ್ರಿಷಿಯೇಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ನಿಮ್ಮ ಮನಸ್ಸು ನಿಮಗೆ ಗೊತ್ತಿಲ್ಲದೆ ತಪ್ಪುಗಳು ಹಾಗೂ ದೋಷಗಳ ಬಗ್ಗೆನೇ ಆಲೋಚನೆ ಮಾಡೋ ಹಾಗೆ ಪ್ರೇರೇಪಿಸುತ್ತೆ ನಿಮ್ಮನ್ನು. ಉದಾಹರಣೆಗೆ, ನಿಮ್ಮ ಸಂಗಾತಿ ನಿಮ್ಮ ಜೊತೆ ಕಠಿಣವಾಗಿ ವರ್ತಿಸಿದಾಗ ನಿಮಗೆ ಬೇಜಾರಾಗಿ ಈ ರೀತಿ ಬಿಹೇವ್ ಮಾಡಿದರೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಿರಲ್ಲ, ಅದೇ ರೀತಿ ನಿಮ್ಮ ಸಂಗಾತಿ ರುಚಿಯಾಗಿ ಅಡುಗೆ ಮಾಡಿ ಹಾಕಿದಾಗ ಅಥವಾ ಒಳ್ಳೆ ಕೆಲಸ ಮಾಡಿದಾಗ ಅದನ್ನು ಮುಕ್ತವಾಗಿ ಹೊಗಳಿ ಮೆಚ್ಚುಗೆಯಿಂದ ಮಾತಾಡಿ. ಇದನ್ನು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರ ಮೇಲೂ ಇಂಪ್ಲಿಮೆಂಟ್ ಮಾಡಿ. ಒಂದ್ಸರಿ ಮಾಡಿ ನೋಡಿ, ಅವರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಅಪ್ರಿಷಿಯೇಟ್ ಮಾಡಿದಾಗ ಅವರಿಗೂ ಕೂಡ ಖುಷಿಯಾಗುತ್ತೆ. ಎರಡನೇದಾಗಿ ವರಿ ಪ್ರೋನ್ ಮೆಂಟಾಲಿಟಿ ಅಂತೀವಿ, ಅತಿಯಾಗಿ ಚಿಂತೆ ಮಾಡೋದು. ನಾನು ಈ ಗುಣನ ತುಂಬ ಜನ ನನ್ನ ಕ್ಲೈಂಟ್ಸಲ್ಲಿ ಗಮನಿಸಿದ್ದೀನಿ. ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಅತಿಯಾಗಿ ಆಲೋಚನೆ ಮಾಡೋದು ಮಾಡ್ತೀರಾ. ಕೇವಲ ನಿಮ್ಮ ಚಿಂತೆಗಳ ಬಗ್ಗೆನೇ ಯೋಚನೆ ಮಾಡ್ತಾ ಮನಸ್ಸಿನ ಮೇಲೆ ಒತ್ತಡ ಹಾಕೊಳ್ತಾ ನಿದ್ರಾಹೀನತೆ, ಮೈಗ್ರೇನ್ ತಲೆನೋವಿನಂಥ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ತೀರಾ. ಒಂದ್ಸರಿ ನೀವೇ ಯೋಚನೆ ಮಾಡಿ, ನಿಮ್ಮ ತೊಂದರೆಗಳ ಬಗ್ಗೆನೇ ಗಮನ ಹರಿಸ್ಕೊಂಡು ತೀವ್ರವಾದ ಆಲೋಚನೆಯಲ್ಲಿ ಮುಳುಗಿ ಹೋದರೆ ನೀವು ನಿಮ್ಮ ಜೀವನದಲ್ಲಿ ಎಂಜಾಯ್ ಮಾಡೋದು ಯಾವಾಗ? ಫ್ಯೂಚರ್ ಮತ್ತು ಪಾಸ್ಟ್ ಬಗ್ಗೆ ಹೆಚ್ಚು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಫ್ಯೂಚರ್ ಬಗ್ಗೆ ಪ್ಲ್ಯಾನ್ ಮಾಡಿ, ತಪ್ಪೇನಿಲ್ಲ. ಪಾಸ್ಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯಾಕೆಂದರೆ ಆಗಿ ಹೋಗಿರೋ ಘಟನೆಗಳನ್ನ ಸರಿಪಡಿಸೋಕೆ ಆಗೋದಿಲ್ಲ ಅಲ್ವಾ? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಜೀವನ ಅನ್ನೋದು ಭೂತಕಾಲದಲ್ಲೂ ಇಲ್ಲ, ಭವಿಷ್ಯ ಕಾಲದಲ್ಲೂ ಇಲ್ಲ. ಜೀವನ ಇರೋದು ನಮ್ಮ ವರ್ತಮಾನದಲ್ಲಿ. ಜೀವನ ಅಂದರೆ ಈ ಕ್ಷಣ. ವರ್ತಮಾನದಲ್ಲಿ ಹೇಗೆ ಸಂತೋಷವಾಗಿರಬೇಕು ಅನ್ನೋದು ನಮಗೆ ಗೊತ್ತಿಲ್ಲ ಅಂದರೆ ಭವಿಷ್ಯದಲ್ಲೂ ಕೂಡ ನಾವು ಸಂತೋಷವಾಗಿ ಇರೋದಕ್ಕೆ ಆಗೋದಿಲ್ಲ. ಹ್ಯಾಪಿನೆಸ್ ಅನ್ನೋದು ನಮ್ಮ ಮೆಂಟಲ್ ಸ್ಟೇಟ್.
ಪ್ರಿಯ ವೀಕ್ಷಕರೇ, ಇವತ್ತಿನ ಜನ್ರೇಷನ್ನಲ್ಲಿ ಮೂವತ್ತೈದು ವರ್ಷ ಆದ್ರೇ ಕಾಯಿಲೆಗಳು ಬರೋಕ್ಕೆ ಶುರುವಾಗುತ್ತೆ. ಆದ್ದರಿಂದ ಅತಿಯಾಗಿ ಆಲೋಚನೆ ಮಾಡದೆ ಜೀವನದ ಪ್ರತಿ ಕ್ಷಣನೂ ಆನಂದದಿಂದ ಕಳೆಯೋಕೆ ಪ್ರಯತ್ನ ಮಾಡಿ. ಮೂರನೇದಾಗಿ, ನೀವು ಪರ್ಫೆಕ್ಷನಿಸ್ಟ್ ಆಗಿರ್ತೀರಾ. ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಪರಿಪೂರ್ಣವಾಗಿ ಮಾಡೋಕ್ಕೆ ಇಷ್ಟಪಡ್ತೀರಾ. ನಿಮ್ಮ ಕೆಲಸ ಕಾರ್ಯಗಳು ಪರಿಪೂರ್ಣವಾಗಿ ನೀವು ಅಂದುಕೊಂಡಂತೆ ನಡೀತಿಲ್ಲ ಅಂದಾಗ ನಿಮಗೆ ಒತ್ತಡ ಹೆಚ್ಚಾಗುತ್ತೆ. ಈ ಪರಿಪೂರ್ಣತೆ ಅನ್ನೋದಕ್ಕಿಂತ ಪ್ರಗತಿ ಕಡೆ ಹೆಚ್ಚಿನ ಗಮನ ಕೊಡಿ. ಮೊದಲನೇ ದಿನನೇ ಯಾರೂ ಯಾವುದೇ ಕೆಲಸನೂ ಪರ್ಫೆಕ್ಟಾಗಿ ಮಾಡಿ ಮುಗಿಸೋಕ್ಕೆ ಆಗೋದಿಲ್ಲ ಅಲ್ವಾ? ನಿರಂತರ ಪರಿಶ್ರಮ ಹಾಕ್ತಾ ಇದ್ದರೆ ಕೆಲವು ಸಮಯದ ನಂತರ ಪರ್ಫೆಕ್ಷನ್ ಅನ್ನೋದನ್ನು ನೋಡ್ಬೋದು. ಪರಿಶ್ರಮದಿಂದ ಪ್ರಗತಿ ಸಿಗುತ್ತೆ, ಪ್ರಗತಿಯಿಂದ ಪರಿಪೂರ್ಣತೆಯನ್ನು ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಸಮಯ ಅನ್ನೋದು ಒಂದು ದಿನ ನಮ್ಮ ಪರವಾಗಿರುತ್ತೆ, ಮತ್ತೊಂದು ದಿನ ನಮ್ಮ ವಿರುದ್ಧವಾಗಿರುತ್ತೆ. ಉದಾಹರಣೆಗೆ ವಿರಾಟ್ ಕೊಹ್ಲಿ ಎಷ್ಟೇ ಒಳ್ಳೆ ಬ್ಯಾಟ್ಸ್ಮನ್ ಆದ್ರೂ ಪ್ರತಿ ಮ್ಯಾಚಲ್ಲೂ ಹಂಡ್ರೆಡ್ ರನ್ ಸ್ಕೋರ್ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ? ಜೀವನ ಅಂದ ಮೇಲೆ ಕೆಲವು ಅಪೂರ್ಣತೆಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋಗಲೇಬೇಕಾಗುತ್ತೆ. ನಾಲ್ಕನೇದಾಗಿ, ನಿಮಗೆ ಕೆಲವು ಸಮಸ್ಯೆಗಳು ಬೇಡ ಅಂದ್ರೂ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಕನ್ಯಾ ರಾಶಿ ಬಚಕ್ರದಲ್ಲಿ ಆರನೇ ಮನೆಯಾಗಿರೋದ್ರಿಂದ ನಿಮಗೆ ನಿಮ್ಮ ಆರೋಗ್ಯದ ಬಗ್ಗೆ ಒಂದು ಭಯ ಕಾಡ್ತಾನೆ ಇರುತ್ತೆ. ಸಂಬಂಧಗಳಲ್ಲಿ ಅತಿ ಹೆಚ್ಚು ನೋವು ಅನುಭವಿಸ್ತೀರಾ. ನಿಮ್ಮ ಸಹಾನುಭೂತಿ, ನಿಮ್ಮ ತ್ಯಾಗ, ನೀವು ತೋರಿಸೋ ಪ್ರೀತಿಗೆ ತಕ್ಕ ಪ್ರತಿಫಲ ಸಿಗೋದಿಲ್ಲ ನಿಮಗೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ಪ್ರೀತಿ ಹಾಗೂ ಸಂಬಂಧಗಳಲ್ಲಿ ಅತಿ ಹೆಚ್ಚು ನೋವು ಅನುಭವಿಸ್ಬೇಕಾಗತ್ತೆ. ನಿಮ್ಮ ಮನಸ್ಸಲ್ಲಿ ಆಂತರಿಕ ಸಂಘರ್ಷಗಳು ಹೆಚ್ಚಾಗಿರುತ್ತೆ. ಅನವಶ್ಯಕ ಜಗಳಗಳು, ತೊಂದರೆಗಳನ್ನು ತಪ್ಪಿಸೋ ಸಲುವಾಗಿ ನಿಮ್ಮ ಅಂತರಾತ್ಮದ ಭಾವನೆಗಳನ್ನು ನಿಮ್ಮ ಪ್ರೀತಿ ಪಾತ್ರರ ಬಳಿ ಮುಕ್ತವಾಗಿ ಮಾತಾಡೋದಕ್ಕೆ ಹೋಗಲ್ಲ. ನೀವು ಗಿವ್ ಅಪ್ ಮಾಡಿಬಿಡ್ತೀರಾ. ನಿಮ್ಮ ಮನಸ್ಸು ಸದಾ ಶಾಂತಿನ ಬಯಸ್ತಾ ಇರುತ್ತೆ. ಸಾಧ್ಯ ಆದಷ್ಟು ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ, ಹಾಗೆ ಸಾಲ ಕೊಡೋದಕ್ಕೆ ಕೂಡ ಹೋಗಬೇಡಿ. ನೀವು ಕೊಟ್ಟ ಹಣ ವಾಪಸ್ ಪಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಒಂದು ವಿಷಾದದ ಸಂಗತಿ ಏನಂದರೆ, ನಿಮ್ಮನ್ನು ಎಲ್ಲರೂ ಅವರ ಅವಶ್ಯಕತೆಗಳ ಅನುಸಾರ ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೋತಾರೆ. ಈ ಜಗಳಗಳು, ಸಂಘರ್ಷಗಳು ಇವುಗಳಿಂದ ಸಾಧ್ಯ ಆದಷ್ಟು ದೂರ ಇರಿ. ನಿಮ್ಮ ಮನಸ್ಸಿಗೆ ನೆಮ್ಮದಿ, ಶಾಂತಿ ಹಾಗೂ ಸಂತೋಷ ಕೊಡೋರ ಸಾಂಗತ್ಯದಲ್ಲಿ ಹೆಚ್ಚಿನ ಸಮಯ ಕಳೆಯೋದನ್ನು ರೂಢಿ ಮಾಡ್ಕೊಳ್ಳಿ. ನಿಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡುವಂಥ ನಾಲ್ಕು ಜನ ಸ್ನೇಹಿತರನ್ನು ಹುಡುಕಿ. ಯಾಕಂದರೆ ನಿಮ್ಮ ಆತ್ಮೀಯ ಸ್ನೇಹಿತರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಿಮ್ಮ ಭಾವನೆಗಳನ್ನು ನಿಮ್ಮ ಸ್ನೇಹಿತರ ಬಳಿ ಮುಕ್ತವಾಗಿ ಹಂಚ್ಕೊಳ್ಳಿ. ಪ್ರತಿಯೊಬ್ಬ ಮನುಷ್ಯನೂ ಭೂಮಿಗೆ ಬರುವಾಗ ಖಾಲಿ ಕೈಲಿ ಬರ್ತಾನೆ, ಹೋಗುವಾಗಲೂ ಏನೂ ತಗೊಂಡು ಹೋಗಲ್ಲ. ಇರುವಷ್ಟು ದಿನ ದೇವರು ನಿಮಗೆ ಏನೇನೆಲ್ಲ ಒಳ್ಳೆಯದನ್ನು ಕೊಟ್ಟಿದ್ದಾನೋ ಅದ್ರ ಬಗ್ಗೆ ತೃಪ್ತಿ ಪಡಿ. ನಾನು ಆವಾಗಲೇ ಹೇಳ್ದಂಗೆ ಈ ಜೀವನ ಅನ್ನೋದು ಭೂತಕಾಲದಲ್ಲೂ ಇಲ್ಲ, ಭವಿಷ್ಯದಲ್ಲೂ ಇಲ್ಲ. ಈ ಕ್ಷಣನ ಸಂತೋಷದಿಂದ ಅನುಭವಿಸಿ. ನಾನು ಕನ್ಯಾ ರಾಶಿಯವರ ಸಹಜ ಗುಣಲಕ್ಷಣಗಳ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಆಸಕ್ತಿ ಇದ್ದವರು ಹೋಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.